ವಾರ್ತೆಯ ಮುಖ್ಯಾಂಶಗಳು. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ವಸಂತ್ ನಾಯ್ಕ ಆರೋಪಕ್ಕೆ ತಿರುಗೇಟು. ಪಾದಚಾರಿಗೆ ಡಿಕ್ಕಿಪಡಿಸಿ 30 ವರ್ಷ ತಲೆಮರೆಸಿಕೊಂಡ ಆರೋಪಿ ಕೇರಳದಲ್ಲಿ ಬಂಧನ. SIRSI ಯ ಪಶು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ BHIMANNA NAIK. ಬಿದ್ರಳ್ಳಿಯಲ್ಲಿ ಸಿಲಿಂಡರ್ ಸ್ಫೋಟ, ಬೆಂಕಿಯಿಂದ ಹಾನಿಗೊಳಗಾದ ಮನೆ. ಎಡಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಶಾಸಕ ಭೀಮಣ್ಣ ನಾಯ್ಕ್ ಅವರಿಗೆ ದೂರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬಿಟ್ಟು ಹೋದ ಆಸ್ತಿಗಳಿಗೆ ಮನೆ ನಂಬರ್ ನೀಡಲು 1 ತಿಂಗಳ ಗಡುವು. ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ. ಶೋಭಾ ಹನುಮಂತಗೌಡ ಇವರು ಕಾಣೆಯಾದ ಹಿನ್ನೆಲೆಯಲ್ಲಿ ಮುಳುಗು ತಜ್ಞರಿಂದ ಮುಂದುವರೆದ ಶೋಧ ಕಾರ್ಯಾಚರಣೆ. ಮರ ತೆಗೆಯದಿದ್ದರೆ ಜನರಿಗೂ ಅಪಾಯ, ಬ್ರಿಡ್ಜ್ಗೂ ಅಪಾಯ. ಇದು ಬನವಾಸಿ ಅರಣ್ಯ ವಲಯದ ಗಮನಕ್ಕೆ. ವಾರಪತ್ರಿಕೆ ಮತ್ತು ದಿನಪತ್ರಿಕೆಯ ಓದುವ ವ್ಯತ್ಯಾಸವನ್ನು ತಿಳಿಯದೆ ಆತುರಪಟ್ಟು ವೃಥಾ ಆರೋಪವನ್ನು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ವಸಂತ್ ನಾಯ್ಕ್ ನನ್ನ ಮೇಲೆ ಮಾಡಿದ್ದಾರೆ ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು ವಸಂತ್ ನಾಯ್ಕ್ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ. ಸಾಮಾನ್ಯವಾಗಿ ವಾರಪತ್ರಿಕೆಯ ಮುಖಪುಟದಲ್ಲಿ ಕೇವಲ ಹೆಡ್ಲೈನ್ ಮಾತ್ರ ಇರುತ್ತದೆ. ಆ ಸುದ್ದಿಯ ಹೆಡ್ಲೈನ್ ಮತ್ತು ಸಬ್ ಹೆಡ್ಲೈನ್ ಬರೆದು ಒಟ್ಟಾರೆ ಆ ಸುದ್ದಿಯಲ್ಲಿ ಬಂದು ಹೋಗಿರುವ ವ್ಯಕ್ತಿಗಳ ಬಗ್ಗೆ ಹೆಡ್ಲೈನ್, ಸಬ್ ಹೆಡ್ಡಿಂಗ್ ಇರುತ್ತದೆ. ಒಳಗಡೆ ಪೇಜಿನಲ್ಲಿ ಆ ಘಟನೆಯ ಸಂಪೂರ್ಣ ವರದಿ, ಅದಕ್ಕೆ ಸಂಬಂಧಿಸಿದ ಫೋಟೋ ಹಾಕಿ ಪೂರ್ಣ ವಿವರ ನೀಡಲಾಗುತ್ತದೆ. ಆದರೆ ದಿನಪತ್ರಿಕೆ ಹಾಗಲ್ಲ. ದಿನಪತ್ರಿಕೆಯಲ್ಲಿ ಪ್ರಮುಖ ಸುದ್ದಿ ಮತ್ತು ಫೋಟೋವನ್ನು ಮುಖಪುಟದಲ್ಲಿಯೇ ಮುದ್ರಿಸಿ ಸುದ್ದಿ ಹೆಚ್ಚು ಉಳಿದರೆ ಮುಂದಿನ ಪುಟಕ್ಕೆ ಕ್ಯಾರಿ ಮಾಡಲಾಗುತ್ತದೆ. ಇದು ಪತ್ರಿಕೆ ಓದುವ ವಿಧಾನ ಎಂದು ಅವರು ವಸಂತ್ ನಾಯ್ಕ್ ಅವರಿಗೆ ತಿಳಿಸಿಕೊಟ್ಟಿದ್ದಾರೆ.
ನಿಮ್ಮನ್ನ ವಿಚಾರಣೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಬಹುತೇಕ ಅದು ಬಂಧನ ಅಂತಾನೆ ಅರ್ಥ ಪೊಲೀಸ್ ಭಾಷೆಯಲ್ಲಿ. ಅವತ್ತು ಯಾವುದೇ ರೀತಿಯ ಬಂಧನ ಆದರೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು ಅಂತ ಹೇಳಿ ಕೇವಲ SIDAPURA ಪೊಲೀಸರು ಮಾತ್ರ ಅಲ್ಲ, SIRSI ಪೊಲೀಸರು ಮಾತ್ರ ಅಲ್ಲ, YALLAPURA ಮತ್ತು MUNDGOD ಇಂದ ಕೂಡ ಪೊಲೀಸರು ಬಂದಿದ್ದರು. YALLAPURA PSI ಅವರು ಹೋಗಿ ಇವರನ್ನು ಕರೆದುಕೊಂಡು ಬಂದಿದ್ದರು SIDAPURA ಸ್ಟೇಷನ್ಗೆ. ಆ ನಂತರದಲ್ಲಿ ಪ್ರಭಾವಿಯಾದ್ದರಿಂದ ಇವರ ಮೇಲೆ ರಾಜಕೀಯದ ಒತ್ತಡ ಬಂದು ಇವರ ಬಿಡುಗಡೆ ಆಯಿತು ಅನ್ನುವಂಥದ್ದು ಬಲ್ಲ ಮೂಲದಿಂದ ಸುದ್ದಿ ಇದೆ. ಇರಲಿ, ಆ ವಿಷಯ ಆಮೇಲೆ ನೋಡೋಣ. ಆ ನಂತರದಲ್ಲಿ ಅವರ ಸುದೀರ್ಘವಾದಂಥ ವಿಚಾರಣೆಯನ್ನು ಮಾಡುತ್ತಾರೆ. ನಮ್ಮ ಪತ್ರಿಕೆಯಲ್ಲಿ ನಾವು ಬ್ರೇಕಿಂಗ್ ಅನ್ನು ಹಾಕ್ತೇವೆ.
ಆ ನಂತರದಲ್ಲಿ ಇವತ್ತಿಗೂ ಕೂಡ ಅವರ ಫೋನನ್ನು FSL ಕಳಿಸಲಾಗಿದೆ. ನಮ್ಗೆ ಬಂದಿರುವಂತಹ ಮಾಹಿತಿ ಅಂದರೆ ಆ ಫೋನನ್ನು ಅವರಿಗೆ ಕೊಟ್ಟಿಲ್ಲ, ವಿಚಾರಣೆ ಮಾಡ್ತಾ ಇದ್ದಾರೆ ಸ್ಟೇಷನ್ನಲ್ಲಿ. ಆದ್ದರಿಂದ ನಾವೇನು ಮಾಡಿದ್ದೇವೆ ಅಂತಂದರೆ, ಈ ಘಟನೆಯಲ್ಲಿ ವಸಂತ ನಾಯಕರ ವಿಚಾರಣೆ ಮಾಡಿದ್ದಕ್ಕಾಗಿ ಅವ್ರು ಫೋಟೋ ಹಾಕಿದ್ದೇವೆ ಹೊರತು ಅವರು ಅಪರಾಧಿ ಅಂತಲ್ಲ, ಅವರು ಆರೋಪಿ, ಅವರೊಬ್ಬರ ಆರೋಪಿಯ ರೀತಿಯಲ್ಲಿ ಆ ಏನು ಯುವಕರಿದ್ದಾರೆ, ಸಂತೋಷ್ ಸಾವಿಗೆ ಕಾರಣವಾದಂಥ ಯುವಕರ ಜೊತೆ ಇವ್ರಿಗೆ ಸಂಪರ್ಕ ಇತ್ತು ಅನ್ನುವಂಥ ಕಾರಣಕ್ಕಾಗಿ ಇವರನ್ನು ಕೂಡ ವಿಚಾರಣೆ ಮಾಡಿದ್ದಾರೆ ಹೊರತು ನಾವೆಲ್ಲೂ ಕೂಡ ವಸಂತ ನಾಯಕರು ತಪ್ಪು ಮಾಡಿದ್ದಾರೆ ಅಂತಾಗಲಿ, ಅಥವಾ ಅವರ ಅಪರಾಧಿ ಅಂತಾಗಲಿ, ಅಥವಾ ಅವ್ರ ಮೇಲೆ ಆರೋಪ ಇದೆ ಅಂತಾಗಲಿ ನಾವೆಲ್ಲೂ ಕೂಡ ಮಾಡಿಲ್ಲ. ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿದೆ. ಇದನ್ನ ಸರಿಯಾಗಿ ಓದ್ಕೊಳ್ಳದೆ ಅಂದ್ರೆ ಅರ್ಥಾತ್ ವಾರಪತ್ರಿಕೆಗೂ ದಿನಪತ್ರಿಕೆಗೂ ಇರುವಂತಹ ವ್ಯತ್ಯಾಸ ತಿಳ್ಕೊಳ್ಳದೆ ವಸಂತ ನಾಯಕರು ಆತುರಪಟ್ಟಿದ್ದಾರೆ ಅನ್ನುವಂಥದ್ದು ನಮ್ಮ ವಿಶ್ವಂಬರ ಪತ್ರಿಕೆಯ ವಾದ. ಮತ್ತೆ ಸನ್ಮಾನ್ಯ ವಸಂತ ನಾಯಕರವರು ನಮ್ಮ ಪತ್ರಿಕೆ ಕೂಡ ಹಿಂದೆ ಜಾಹೀರಾತು ಕೊಟ್ಟಿದ್ದಾರೆ. ನಮ್ಮ ಪತ್ರಿಕೆಗೆ ಬಂದು, ನಮ್ಮ ಟಿವಿಗೆ ಬಂದು ಸಂದರ್ಶನದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಪತ್ರಿಕೆ ಕೂಡ ಅವರು ನ್ಯೂಸ್ ಕೊಟ್ಟಿದ್ದಾರೆ, ಹಲವಾರು ನ್ಯೂಸನ್ನು ಮಾಡಿದ್ದೇವೆ. ಇಷ್ಟಿದ್ರೂ ಕೂಡ ಸಡನ್ ಆಗಿ ಅವರಲ್ಲಿ ಆದಂತಹ ಬದಲಾವಣೆ ನಮ್ಗೆ ಆಶ್ಚರ್ಯ ತಂದಿದೆ. ನಮ್ಮ ವಿಶ್ವಂಬರ ಪತ್ರಿಕೆ ಯಾವತ್ತೂ ಕೂಡ ಯಾವುದೇ ಸಮುದಾಯದ ವಿರುದ್ಧ ಆಗಲಿ ಇಲ್ಲ, ಅಥವಾ ಯಾವುದೇ ಜಾತಿ ವಿರುದ್ಧ ಆಗಲಿ ಇಲ್ಲ. ನಮ್ಮ ಪತ್ರಿಕೆಯಲ್ಲಿ ನಮ್ಮ TV ಆಫೀಸ್ನ ಎಲ್ಲ ಜಾತಿಯವರು ಕೂಡ ಕೆಲಸ ಮಾಡ್ತಾರೆ. ಹಾಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಸಮುದಾಯ ಇಲ್ಲ, ಹೀಗೆ ಎಲ್ಲರೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರುವಂತಹ ಪತ್ರಿಕಾ ಧರ್ಮ ಪಾಲಿಸ್ತಾ ಇರುವಂತಹದ್ದು ನಮ್ಮ ವಿಶ್ವಂಬರ ಪತ್ರಿಕೆ. ಹಿಂದೆ ನಮ್ಮ ಚಾನೆಲ್ಗೆ ಬಂದಾಗ ಸನ್ಮಾನ್ಯ ವಸಂತ ನಾಯಕರೇ ನಮ್ಮ ಚಾನೆಲ್ ಬಗ್ಗೆ ಬಹಳ ಮೆಚ್ಚುಗೆ ಮಾತನಾಡಿದ್ದಾರೆ ಅನ್ನೋದನ್ನು ಕೂಡ ತಾವು ಗಮನಿಸಬೇಕು.
ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಅತಿ ವೇಗವಾಗಿ ವಾಹನ ಚಲಾಯಿಸಿಕೊಂಡು ಬಂದು SIRSI ಕುಮಟಾ ರಸ್ತೆ ಕಸಿಗೆ ಹತ್ತಿರ ರಸ್ತೆ ಮೇಲೆ ನಡೆದುಕೊಂಡು ಹೋಗುತ್ತಿದ್ದ ಲೀಲಾವತಿ ಗಣಪತಿ ಹೆಗಡೆ ಮಂಜುಗುಣಿ ಇವರಿಗೆ ಡಿಕ್ಕಿ ಹೊಡೆದು ಅಪಘಾತಪಡಿಸಿ ಸ್ಥಳದಲ್ಲಿ ಗಾಡಿ ನಿಲ್ಲಿಸದೆ ಪರಾರಿಯಾಗಿದ್ದ ಘಟನೆಯಲ್ಲಿ 30 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನು SIRSI ಗ್ರಾಮೀಣ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿತನು 1996ರಿಂದಲೂ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದನು. ಎಂ ನಾರಾಯಣ್ ಪೊಲೀಸ್ ಅಧೀಕ್ಷಕರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕೃಷ್ಣಮೂರ್ತಿ ಜಿ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಂ ಜಗದೀಶ್ ಮತ್ತು SIRSI ಉಪವಿಭಾಗದ ಪೊಲೀಸ್ ಉಪಾಧ್ಯಕ್ಷರಾದ ಗೀತಾ ಪಾಟೀಲ್ ಹಾಗೂ SIRSI ಗ್ರಾಮೀಣ ಠಾಣೆಯ PI Manjunath M, PSI Santosh Kumar ಹಾಗೂ ಅಶೋಕ್ ರಾಠೋಡ್ ಅವರ ಮಾರ್ಗದರ್ಶನದಲ್ಲಿ SIRSI ಗ್ರಾಮೀಣ ಪೊಲೀಸ್ ತಂಡವು ಕೇರಳದ ಎರನ್ಕೋಲಂ ಜಿಲ್ಲೆಯ ಪುಲಿಂತಾನಂನಲ್ಲಿ ಆರೋಪಿತನನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯವು ಆರೋಪಿಗೆ 26/6/2025ರವರೆಗೆ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿ ಆದೇಶಿಸಿದೆ ಎಂದು ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಿದೆ. ಶತಮಾನದ ಇತಿಹಾಸ ಹೊಂದಿರುವ ಶಿರಸಿಯ ಪಶು ಆಸ್ಪತ್ರೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಭೇಟಿ ನೀಡಿ ಅಲ್ಲಿನ ಅಧಿಕಾರಿಗಳೊಂದಿಗೆ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು.
ಬರ್ತದೆ, ಟ್ಯಾಬ್ಲೆಟ್ಸು ಬರ್ತದೆ.
ಟ್ಯಾಬ್ಲೆಟ್ ಎಲ್ಲಿ ತರೋದು? ಬೆಂಗಳೂರು.
ನೋಡಿ ಯಾರು
ನೋಡ್ರಿ ಸರ್, ಹೀಗೆ ಇರುವೆ. 50 ಲಕ್ಷ. 53 ಲಕ್ಷ. ಆಮೇಲೆ ಔಟ್ ಗೋಯಿಂಗ್, ಆಮೇಲೆ ಗ್ರೂಪ್ಗೆ ಹೋಗಿದ್ದಾರೆ. ಬಾಕಿ ಔಟ್ಸೋರ್ಸು ಅವರು ಔಟ್ಸೋರ್ಸ್ ಇದ್ದಾರೆ.
ತಾಲೂಕಿನ ಸುಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದ್ರಳ್ಳಿ ಗ್ರಾಮದ ಬಿಬಿ ಆಯುಷಾ ಕರೀಂ ಖಾನ್ ಅನ್ನುವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಮನೆಯು ಹಾಗೂ ಗೃಹ ಬಳಕೆಯ ವಸ್ತುಗಳು ಸುಟ್ಟು ಅಪಾರ ಹಾನಿಯುಂಟಾಗಿದೆ ಎಂದು ವರದಿಯಾಗಿದೆ. ಕಂದಾಯ ಇಲಾಖೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚುನಾಯಿತ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳ ವಿರುದ್ಧ ಅಸಹಕಾರ, ಪಂಚಾಯತ್ ಅಭಿವೃದ್ಧಿಯಲ್ಲಿ ಹಿನ್ನಡೆ ಇತರ ವಿಷಯಗಳ ಕುರಿತಂತೆ ಯಡಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಶಾಸಕ BHIMANNA NAIK ಅವರಿಗೆ ದೂರು ಸಲ್ಲಿಸಲಾಯಿತು. ಸುಪ್ರಿಯಾ ಹೋಟೆಲ್ನಲ್ಲಿ ಶುಕ್ರವಾರ ಯಡಳ್ಳಿ ಗ್ರಾಮ ಪಂಚಾಯತ್ದ ಎಲ್ಲ ಸದಸ್ಯರು, ಸಾರ್ವಜನಿಕರು ಸೇರಿದಂತೆ ಕಾಂಗ್ರೆಸ್ ಘಟಕದ ಪ್ರಮುಖರು ಸಹ ಪಿಡಿಒ ಕಮಲಾಕ್ಷಿ ನಾಯಕ್ ವಿರುದ್ಧ ತಮ್ಮ ದೂರನ್ನು ಶಾಸಕರಿಗೆ ಸಲ್ಲಿಸಿದರು. ಅವರನ್ನು ತಕ್ಷಣ ವರ್ಗಾವಣೆ ಮಾಡಿ ಜನಸ್ನೇಹಿ ಆಡಳಿತ ನೀಡುವ ಅಧಿಕಾರ ನೇಮಕ ಮಾಡಬೇಕು ಎಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರ ದೂರನ್ನು ಸ್ವೀಕರಿಸಿದ ತಕ್ಷಣ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು ಅವರಿಗೆ ಶಾಸಕರು ಕರೆ ಮಾಡಿ ಅವರನ್ನು ಕರೆಸಿ ಸೂಕ್ತ ವಿಚಾರಣೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಯಡಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ಶೆಟ್ಟಿ, ಮುಖಂಡ ಸಂತೋಷ್ ಶೆಟ್ಟಿ ಸೇರಿದಂತೆ ಸದಸ್ಯರು ಇತರರು ಉಪಸ್ಥಿತರಿದ್ದರು.
ಅಷ್ಟು ಅವೇರ್ನೆಸ್ ಮೂಡಿಸ್ತಾ ಇಲ್ಲ. ಈಗ ನಿಮ್ಮ ಜವಾಬ್ದಾರಿ ಅಷ್ಟೇ ಇದೆ, ನಮ್ಮ ಜವಾಬ್ದಾರಿ ಅಷ್ಟೇ ಇದೆ. ನಮ್ಮ ಎಲ್ಲ ಪಂಚಾಯತ್ ಚುನಾಯಿತ ಸದಸ್ಯರು, ಈ ಅಧಿಕಾರಿ ಈ ಥರ ಮೊಂಡುತನ ಮಾಡಿಬಿಟ್ರೆ ಏನು?
ತಾಲೂಕಿನ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಎಲ್ಲ ಸದಸ್ಯರು ಇಂದು ಸಭೆ ಸೇರಿ ತಾಲೂಕಿನ ಎಲ್ಲ ಬಿಟ್ಟು ಹೋದ ಆಸ್ತಿಗಳಿಗೆ ಮನೆ ನಂಬರ್ ನೀಡುವ ವಿಷಯವಾಗಿ ದೀರ್ಘವಾಗಿ ಚರ್ಚಿಸಲಾಯಿತು. ಇತ್ತೀಚೆಗೆ ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಮನೆ ನಂಬರ್ ನೀಡುವಲ್ಲಿ ವಿಳಂಬ ಕಂಡು ಬಂದಿದ್ದು, ಇದರಿಂದ ಬಡ ಜನರು ವರ್ಷಗಟ್ಟಲೆ ವಾಸಿಸುತ್ತಿದ್ದರೂ ಅವಕಾಶ ವಂಚಿತರಾಗಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಹೆಸರಿನಲ್ಲಿ ಯಾವುದೇ ಸ್ಥಿರಾಸ್ತಿ ಇಲ್ಲದೆ ಅನೇಕ ವರ್ಷಗಳಿಂದ ಅನಧಿಕೃತ ಕಟ್ಟಡದಲ್ಲಿ ವಾಸವಾಗಿದ್ದು, ಪಂಚಾಯತ್ ಆಸ್ತಿಯಲ್ಲಿ ಬಿಟ್ಟು ಹೋಗಿರುವ ಬಡ ಅತಿಕ್ರಮಣದಾರರಿಗೆ ಮತ್ತು ದೀರ್ಘಕಾಲದಿಂದ ಆಸ್ತಿಯಲ್ಲಿ ವಾಸಿಸುತ್ತಿರುವವರಿಗೆ ಮನೆ ನಂಬರ್ ನೀಡಿ ಪಂಚಾಯತ್ ಆಸ್ತಿಯಲ್ಲಿ ದಾಖಲು ಮಾಡುವಂತೆ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಒಂದು ತಿಂಗಳ ಗಡುವು ನೀಡಲಾಯಿತು. ಸೂಚಿಸಿದ ಗಡುವಿನೊಳಗೆ ಕ್ರಮ ಕೈಗೊಳ್ಳದಿದ್ದರೆ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಎಲ್ಲಾ ಸದಸ್ಯರನ್ನ ಸೇರಿಸಿಕೊಂಡು ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದಾರೆ. SIDAPURA ತಾಲೂಕಿನ ಬಿರ್ಲಮಕ್ಕಿ ನಟ್ಟಗೋಡಿನ ಶೋಭಾ ಹನುಮಂತಗೌಡ ಅವರು ಕಾಣೆಯಾದ ಹಿನ್ನೆಲೆಯಲ್ಲಿ SIDAPURA ಪೊಲೀಸ್ ಠಾಣೆಯ ಪಿಎಸ್ಐ ಅನಿಲ್ ಸರ್ ನೇತೃತ್ವದಲ್ಲಿ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದ ಮುಳುಗು ತಜ್ಞರಿಂದ ಇಂದು ನೆಟ್ಟಗೋಡ ಹೊಳೆಯಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು.
SIRSI ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಗೂ ಬನವಾಸಿ ವಲಯ ಅರಣ್ಯ ವ್ಯಾಪ್ತಿಯ ಕಲ್ಲಿ ಅಂಬಳಿಕೆ ಬ್ರಿಡ್ಜ್ ಬಾಂದಾರು ಕಿರು ನೀರಾವರಿ ಇಲಾಖೆಯ ಸಹಕಾರದಿಂದ ನೂತನವಾಗಿ ನಿರ್ಮಾಣಗೊಂಡು 2-3 ವರ್ಷಗಳೇ ಕಳೆದರೂ ಸಂಚಾರಕ್ಕೆ ಮಾತ್ರ ನಿರ್ಬಂಧ ಹೇರಿದಂತಿದೆ. ಓಡಾಟಕ್ಕೆ ತೊಡಕಾಗಿ ಮರಗಳು ಗಾಳಿಗೆ ಬಿದ್ದು ಬ್ರಿಡ್ಜ್ ಅನ್ನು ಡ್ಯಾಮೇಜ್ ಮಾಡುವ ಹಾಗೂ ಜನ ಜಾನುವಾರುಗಳಿಗೂ ಸಂಚಾರದಲ್ಲಿ ಅಪಾಯ ಎದುರಾಗುವ ಸಾಧ್ಯತೆ ಹೆಚ್ಚಿದೆ. ಕೋಟಿ ಕೋಟಿ ಅನುದಾನದಲ್ಲಿ ನಿರ್ಮಿತವಾದ ಈ ಬ್ರಿಡ್ಜ್ ಸೂಕ್ತ ಬಳಕೆಯಾಗದಿರಲು ಆತಂಕಕಾರಿ ಮರಗಳೇ ಕಾರಣವಾಗಿದ್ದು, ಈ ಕೂಡಲೇ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.